ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಾಗಲಕೋಟೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರಿಂಗ್ ಘಟಕ ಬೆಂಗಳೂರು ಇವರ ಸಹಯೋಗದಲ್ಲಿ ಎಸ್ಡಿಪಿ ಯೋಜನೆ ಅನುದಾನದ ಅಡಿಯಲ್ಲಿ ಬಾಗಲಕೋಟೆ ಜಿಲ್ಲಾ ಹುನಗುಂದ ತಾಲೂಕು ಇಳಕಲ್ ಸಮುದಾಯ ಆರೋಗ್ಯ ಕೇಂದ್ರದ ಮೂಲಭೂತ ಸೌಕರ್ಯಗಳ ಉನ್ನತೀಕರಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿದ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್. ಇದೇ ಸಂದರ್ಭದಲ್ಲಿ ಆಪತ್ಕಾಲ ಯಾನ 108 ಆಂಬುಲೆನ್ಸ್ ಉದ್ಘಾಟಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ನಂತರ ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಶಾಸಕರು ಹಾಗೂ ವೇದಿಕೆ ಮೇಲಿದ್ದ ಗಣ್ಯರು ಉದ್ಘಾಟಿಸಿದರು. ನಂತರ ಭೂಮಿ ಪೂಜೆಗೆ ಆಗಮಿಸಿದ ಶಾಸಕರಿಗೆ ಕಾಂಟ್ರಾಕ್ಟರ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಂದ ಶಾಸಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಭೂಮಿ ಪೂಜೆ ಕಾರ್ಯಕ್ರಮದ ಕುರಿತು ಎಆರ್ಎಸ್ ಕಮಿಟಿ ಉಪಾಧ್ಯಕ್ಷ ಡಾಕ್ಟರ್ ಮಹಾಂತೇಶ್ ಅಕ್ಕಿ, ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಶ್ರೀಮತಿ ಚೇತನಾ ಶಾಬಿ ಅವರು ಮಾತನಾಡಿದರು. ನಂತರ ಕಾರ್ಯಕ್ರಮದ ಕುರಿತು ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷರು ಶ್ರೀಮತಿ ಕಾಳಮ್ಮ ಜಕ್ಕ, ಎಆರ್ಎಸ್ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಗರಸಭೆ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಕಾಂಟ್ರಾಕ್ಟರ್ ಉಪಸ್ಥಿತರಿದ್ದರು.
ಮೂಲಭೂತ ಸೌಕರ್ಯಗಳ ಉನ್ನತೀಕರಣ ಕಾಮಗಾರಿಯ ಭೂಮಿ ಪೂಜೆ ಹಾಗೂ ನಮ್ಮ ಇಳಕಲ್ ಸಾರ್ವಜನಿಕ ಆಸ್ಪತ್ರೆಯ 108 ಆಂಬ್ಯುಲೆನ್ಸ್ನ ಲೋಕಾರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಈ ನಮ್ಮ ಆಸ್ಪತ್ರೆಯ ಕಟ್ಟಡ ಸುಮಾರು 30 ವರ್ಷ ಹಳೆಯದು. ಸೊ 30 ವರ್ಷ ಹಳೆ ಕಟ್ಟಡದಲ್ಲಿ ನಮಗೆ ಪದೇ ಪದೇ ಶೌಚಾಲಯದ ತೊಂದರೆಗಳು ಮತ್ತೆ ನೀರಿನ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ವಿ. ಈ ಆಸ್ಪತ್ರೆಗೆ ಬರ್ತಕ್ಕಂತಹ ರೋಗಿಗಳಾಗಿರಬಹುದು ಅಥವಾ ನಮ್ಮ ಸಿಬ್ಬಂದಿಗಳಾಗಿರಬಹುದು, ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು. ಈ ವಿಷಯವನ್ನ ನಾವು ನಮ್ಮ ಎಆರ್ಎಸ್ ಕಮಿಟಿ ಮುಂದೆ ಹಾಗೂ ನಮ್ಮ ಮಾನ್ಯ ಶಾಸಕರ ಗಮನಕ್ಕೆ ತಂದಾಗ ತಕ್ಷಣನೇ ಅವರು ಅದಕ್ಕೆ ಸ್ಪಂದಿಸಿದ್ರು. ಈ ನಮ್ಮ ಸಮಸ್ಯೆಯನ್ನ ಪರಿಗಣಿಸಿ ಸರ್ಕಾರದ ಹಂತದಲ್ಲಿ ಚರ್ಚಿಸಿ ನಮಗೆ ಇವತ್ತಿನ ದಿವಸ ಈ ಕಾಮಗಾರಿ ಸ್ಯಾಂಕ್ಷನ್ ಆಗೋ ರೀತಿ ನೋಡ್ಕೊಂಡಿದ್ದಾರೆ. ಸೊ ಇದಕ್ಕೆ ನಾನು ಮಾನ್ಯ ಶಾಸಕರಿಗೆ ಹಾಗೂ ನಮ್ಮ ಎಆರ್ಎಸ್ ಸರ್ವ ಸದಸ್ಯರಿಗೂ ಆಭಾರಿಯಾಗಿದ್ದೀನಿ. ಅಷ್ಟೇ ಅಲ್ಲದೆ ನಿನ್ನೆ ದಿನ ಅಂದ್ರೆ ದಿನಾಂಕ 23/9ರಂದು ಬೆಂಗಳೂರಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಪತ್ಕಾಲ ಯಾನ ಸೇವೆ ಅಡಿಯಲ್ಲಿ ಹೊಸದಾಗಿ 65 ಆಂಬ್ಯುಲೆನ್ಸ್ಗಳನ್ನ ಲೋಕಾರ್ಪಣೆ ಮಾಡಲಾಯಿತು. ಅದರಲ್ಲಿ ಇಡೀ ಜಿಲ್ಲೆಗೆ ಕೇವಲ 2 ಆಂಬ್ಯುಲೆನ್ಸ್ ಸ್ಯಾಂಕ್ಷನ್ ಆಗಿದೆ. ಆ 2 ಆಂಬ್ಯುಲೆನ್ಸ್ ಕೂಡ ಇಳಕಲ್ ಹಾಸ್ಪಿಟಲ್ಗೊಂದು ಮತ್ತೆ ಹುನಗುಂದ್ ಹಾಸ್ಪಿಟಲ್ಗೊಂದು. ಇದು ಸಾಧ್ಯ ಆಗಿರೋದು ಅಥವಾ ಇದ್ರ ಶ್ರೇಯಸ್ಸು ಸಲ್ಬೇಕಾಗಿರೋದು ನಮ್ಮ ಶಾಸಕರಿಗೆ. ಅವರ ನೇತೃತ್ವದಲ್ಲಿ ಇದು 2 ಆಂಬ್ಯುಲೆನ್ಸ್ ಸ್ಯಾಂಕ್ಷನ್ ಆಗೋದಕ್ಕೆ ಸಾಧ್ಯ ಆಗಿದೆ. ಇಂತಹ ಅಭಿವೃದ್ಧಿಯ ಹರಿಕಾರ ಮತ್ತೆ ದೂರದೃಷ್ಟಿ ಇರುವಂತಹ ನಾಯಕರು ನಮ್ಮ ನಿಮ್ಮೆಲ್ಲರ ಮಧ್ಯೆ ಇರೋದು ನಿಜವಾಗ್ಲೂ ನಾವು ಹೆಮ್ಮೆ ಪಡಬೇಕಾದಂತ ವಿಚಾರ. ಇನ್ನ ನಮ್ಮ ಆಸ್ಪತ್ರೆ ಯಾವುದೇ ವಿಚಾರದಲ್ಲಾಗಿರ್ಬೋದು, ಯಾವುದೇ ಸಮಸ್ಯೆನ ನಾವು ಎದುರಿಸುವಾಗ್ಲೂ ಆ ಸಮಸ್ಯೆಗಳನ್ನ ನಮ್ಮ ARS committee ಮುಂದೆ ತಗೊಂಡು ಹೋದಾಗ ತಕ್ಷಣನೇ ಅವರು ಅದನ್ನ ಪರಿಶೀಲಿಸಿ ಅದಕ್ಕೊಂದು ಪರಿಹಾರವನ್ನ ಕೊಡೋದ್ರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಜೊತೆಗೆ ತಿಂಗಳಿಗೊಂದ್ಸಲ ನಮ್ಮ ಎಲ್ಲ ARS ಕಮಿಟಿಯ ಮೆಂಬರ್ಸು ನಮ್ಮ ಆಸ್ಪತ್ರೆಗೆ ಭೇಟಿ ಕೊಡ್ತಾರೆ. ನಮ್ಮ ಶುಚಿತ್ವದಿರಬಹುದು ಅಥವಾ ಬೇರೆ ಸೇವೆಗಳನ್ನ ಇರಬಹುದು, ಬೇರೆ ಕೆಲಸ ಕಾರ್ಯಗಳನ್ನ ಪರಿಶೀಲಿಸ್ತಾರೆ. ನಾವು ಎಲ್ಲಿ ಎಡವುತ್ತಾ ಇದ್ದೀವಿ ಅಥವಾ ನಾವೆಲ್ಲಿ ತಿದ್ಕೋಬೇಕು ಅಂತ ನಮಗವರು ಮನವರಿಕೆ ಮಾಡಿಕೊಟ್ಟು ನಮ್ಮನ್ನ ರೋಗಿಗಳ ಸೇವೆಗೆ ಉತ್ತಮವಾದ ಸೇವೆನ ಹೇಗೆ ಕೊಡಬೇಕು ಅನ್ನೋದ್ರಲ್ಲಿ ನಮ್ಮನ್ನ ಹುರಿದುಂಬಿಸ್ತಾ ಇದ್ದಾರೆ.
3 ತಿಂಗಳಿಂದ ARS ಕಮಿಟಿಯಾಗಿ ಇಳಕಲ್ ಆಸ್ಪತ್ರೆಯಲ್ಲಿ ನಾವು ಸೇವೆ ಮಾಡೋಣ ಅಂತ ಶಾಸಕರಲ್ಲಿ ಒತ್ತಾಯ ಮಾಡಿ 2 ಏಜ್ ಗ್ರೂಪ್ಗಳನ್ನು ಇಲ್ಲಿ ನಾವು ತಂದು ಸರ್ಕಾರ ದವಾಖಾನೆ ಸೇವೆ ಮಾಡಲು ತರಬೇಕು ಅಂತ ಬಂದ್ವಿ. ಸೊ ಅದರಲ್ಲಿ ನಾವು 3 ಜನ ಯಂಗ್ಸ್ಟರ್ ಅಂತ ನಾವು ತಿಳ್ಕೊಂಡ್ವಿ. ಯಾರು ನಮ್ಕಿನ ಯಂಗ್ಸ್ಟರ್ ನಮ್ಮ ರಾಮಗಿರಿ ಮಠ ಸರು, ಅರುಣ್ ಬಿಜ್ಜಲ್ ಸರು ಮತ್ತು ಶರಣಪ್ಪ ಆಮ್ದೇಳ್ ಸರ್ ಇದ್ದಾರೆ. ಸೊ ಅವರ ಸಲಹೆ ಸಹಕಾರ ಇಟ್ಕೊಂಡು ನಾವು ಆಸ್ಪತ್ರೆಯಲ್ಲಿ ನಾವು ಬಂದಾಗ ಪ್ರತಿ ತಿಂಗಳ 250ರಿಂದ 300 OPD ಆಗುವ ಸ್ಥಿತಿಯಲ್ಲಿ ನಮ್ಮ ಆಸ್ಪತ್ರೆ ಇತ್ತು. ಮತ್ತು ಎರಡೂ ಆಸ್ಪತ್ರೆಗಳು ಸೇರಿ ನಮ್ಮ ಇಳಕಲಿಗೆ ಬರೀ 5 ವೈದ್ಯಾಧಿಕ ಅಧಿಕಾರಿಗಳು ಇದ್ದರು. ಈಗ ನಾವು ಬಂದ ಮೇಲೆ ಇಳಕಲ್ ಆಸ್ಪತ್ರೆಗೆ ಇನ್ನೂ 2, ಒಬ್ಬರು ಹಾರ್ಟ್ ಮತ್ತು ಮಧುಮೇಹ ತಜ್ಞರಾದ ಡಾಕ್ಟರ್ ಮುತ್ತಣ್ಣ ಅಂತ ಬಂದಿದ್ದಾರೆ. ಚಿಕ್ಕ ಮಕ್ಕಳ ತಜ್ಞರಾಗಿ ಡಾಕ್ಟರ್ ಗೊಂಬಿಯವರು ಬಂದಿದ್ದಾರೆ. MCH ಆಸ್ಪತ್ರೆಗೆ 2 ಗೈನಕಾಲಜಿಸ್ಟು ಮತ್ತು ಒಬ್ಬರು ಪಿಡಿಯಾಟ್ರಿಷಿಯನ್ ಜಾಯ್ನ್ ಆಗಿದ್ದಾರೆ. ಮತ್ತು ಈಗ ನೂತನವಾಗಿ ಸ್ವಲ್ಪ ದಿವಸದಲ್ಲಿ ಶಾಸಕರು ಮೊನ್ನೆ ಸೈನ್ ಮಾಡಿ ಕೊಟ್ಟಿದ್ದಾರೆ. ಇಬ್ಬರು ಅರಳಿಕೆ ತಜ್ಞರು, ಅನಸ್ಥೆಟಿಷಿಯಾಲಜಿಸ್ಟ್ ಇಳಕಲ್ ಆಸ್ಪತ್ರೆಗೆ ಜಾಯ್ನ್ ಆಗ್ತಾರಂತಂದು ಹೇಳಿದ್ದಾರೆ. ಸೊ ಇದೆಲ್ಲ ನಾವು ಏನು ಪ್ರಯತ್ನ ಮಾಡೋದು ಒಂದೇ ಕಾರಣಕ್ಕೆ ಏನಂದರೆ, ನಾನು ಇಲ್ಲಿ ಕೆಲಸ ಮಾಡೀನಿ, ನಾನು ಇದ್ದಾಗ ಯಾವ ಥರ ಇತ್ತು ಆ ಥರದಕ್ಕಿಂತ ನಾವು ಇರುವ 5 ವರ್ಷದಲ್ಲಿ ಮತ್ತು ಮುಂದೆ ಬರುವ ದಿನಮಾನಗಳಲ್ಲಿ ಇಳಕಲ್ ಸರ್ಕಾರದ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಆಗಿ ಏನು ಚಾಲನೆ ಆಗಬೇಕು. ಸೊ ಅದಕ್ಕೆ ನಮ್ಮ ಕಡೆಯಿಂದ ಏನು ಸಾಧ್ಯ ಆಗುತ್ತೆ ನಾವೆಲ್ಲನೂ ಮಾಡ್ತೀವಿ. ಆದರೆ ಅದ್ರ ಜೊತೆ ನಮ್ಮ ಜೊತೆ ನಿಮ್ಮ ಜೊತೆನೂ ನಿಮ್ಮ ಕೈವಾಡನೂ ಅಷ್ಟೇ ಇಂಪಾರ್ಟೆಂಟು.
ಇವತ್ತು ಬಹುದಿನದ ಬೇಡಿಕೆ ಇಳಕಲ್ ಆಸ್ಪತ್ರೆ ಉನ್ನತೀಕರಣ ಆಗಬೇಕು, ಈ ಆಸ್ಪತ್ರೆಯನ್ನ ಉನ್ನತೀಕರಣ ಮಾಡಬೇಕು ಅಂತ ಹೇಳಿ ನಾನು ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ನಮ್ಮ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಜೊತೆಗೆ ನಿರಂತರ ಸಂಪರ್ಕದಲ್ಲಿ, ಯಾಕಂದ್ರೆ ಇಳಕಲ್ ಆಸ್ಪತ್ರೆ ಆಗಿ ಸುಮಾರು 20-30 ವರ್ಷದ ಹಳೆ ಕಟ್ಟಡ ಇದು. 25 ವರ್ಷ 30 ವರ್ಷ ಆಯ್ತು. 50 ಹಾಸಿಗೆ ಆಸ್ಪತ್ರೆಯಾಗಿ ಪ್ರಾರಂಭಗೊಂಡಿದ್ದು ಇನ್ನೂ 50 ಹಾಸಿಗೆಯಲ್ಲೇ ಐತೆ. ಯಾಕಂದ್ರೆ ಅದನ್ನು ಉನ್ನತೀಕರಣ ಮಾಡಬೇಕು. ಯಾಕಂದ್ರೆ ಒಂದು ತಾಲೂಕಾ ಕೇಂದ್ರ ಆದ್ಮೇಲೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಇಳಕಲ್ ತಾಲೂಕಿನ ಕೇಂದ್ರ ಆದ್ಮೇಲೆ ಈ ಒಂದು ಆಸ್ಪತ್ರೆಯನ್ನು ಕೂಡ ಮೇಲ್ದರ್ಜೆಗೆ ಏರಿಸಬೇಕು ಅನ್ನೋ ಒಂದು ಉದ್ದೇಶ ನಮ್ದೆಲ್ಲ ಆಗಿದೆ. ಬಹುತೇಕ ಹಲವಾರು ವರ್ಷಗಳಿಂದ ಯಾವುದೇ ಕಾಮಗಾರಿಯನ್ನು ಇಲ್ಲಿ ತೆಗೆದುಕೊಂಡಿಲ್ಲ. ಯಾಕಂದ್ರೆ ಯಾವುದೇ ಒಂದು ಉನ್ನತೀಕರಣ ಮೂಲಭೂತ ಸೌಕರ್ಯಗಳ ಬಗ್ಗೆ ಗಮನ ಹರಿಸಿರ್ಲಿಲ್ಲ. ಬಹುತೇಕ ಆ ಒಂದು ವಿಚಾರವನ್ನು ಇಟ್ಟುಕೊಂಡೇ ನಾನು ಆರೋಗ್ಯ ಸಚಿವರ ಹತ್ರ ವಿಶೇಷವಾಗಿ ಇವತ್ತು ಇಳಕಲ್ ಆಸ್ಪತ್ರೆ, ಹುನಗುಂದ ಆಸ್ಪತ್ರೆ ಮತ್ತು ಕೂಡಲ ಸಂಗಮ ಆಸ್ಪತ್ರೆ ಮೂರು ಆಸ್ಪತ್ರೆಗೂ ಕೂಡ ಅನುದಾನವನ್ನು ಕೇಳಿದಾಗ ಮೂಲಭೂತ ಸೌಕರ್ಯಗಾಗಿ ಇವತ್ತು ಇಳಕಲ್ ಆಸ್ಪತ್ರೆಗೆ ಸುಮಾರು 85 ಲಕ್ಷ ರೂಪಾಯಿಯನ್ನ, ಇವತ್ತು ಹುನಗುಂದ ಆಸ್ಪತ್ರೆಗೆ ಅಲ್ಲಿ ಕೂಡ 80 ಲಕ್ಷ ಮತ್ತು ಕೂಡಲ ಸಂಗಮ ಆಸ್ಪತ್ರೆ ಕೂಡ 80, ಮೂರು ಆಸ್ಪತ್ರೆಗೆ 80-85 ಲಕ್ಷ ರೂಪಾಯಿಯನ್ನ ಇವತ್ತು ಸರ್ಕಾರ ಬಿಡುಗಡೆ ಮಾಡಿ ಇಲ್ಲಿರುವಂತ ಮೂಲಭೂತ ಸೌಕರ್ಯಗಳು. ಯಾಕಂದ್ರೆ ಆಸ್ಪತ್ರೆ ಅಂದ್ರೆ ಎಲ್ಲಾ ರೀತಿ ಸುರಕ್ಷತೆ ಬೇಕು. ಅದು ಶೌಚಾಲಯ ಆಗಿರ್ಬೋದು, ಇವತ್ತು ಹಾಸಿಗೆ ಆಗಿರ್ಬೋದು, ವೈದ್ಯರಿಗೆ ಎಲ್ಲ ಸಾಮಗ್ರಿಗಳನ್ನು ಒದಗಿಸಿಕೊಡುವಂಥದ್ದು ನಮ್ಮ ಸರ್ಕಾರದ ಕರ್ತವ್ಯ. ವೈದ್ಯರು ಹೇಗೆ ಕೆಲಸ ಮಾಡಬೇಕು, ನಮ್ಮ ವೈದ್ಯರು ಕೂಡ ಬಹಳ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಬಹುತೇಕ ನಮ್ಮ ಸಮಿತಿ ಏನು ಡಾಕ್ಟರ್ ಮಾಂತೇಶ್ ಅವರು ಮತ್ತು ಟಿಪ್ಪು ಭಂಡಾರಿ ಅವರು, ನಮ್ಮ ರಾಮಗಿರಿ ಮಠ ಅವರು, ಅರುಣ್ ಬಿಜ್ಜಲ್ ಅವರು, ಶರಣಪ್ಪನವರು ಇವತ್ತು ಇಲ್ಲಿ ಹೊಸದಾಗಿ ಏನು ಇವತ್ತು ಆ ಸದಸ್ಯರಾದ ಮೇಲೆ ಬಹುತೇಕ ಅನೇಕ ಬದಲಾವಣೆಗಳನ್ನ ನನ್ನ ಗಮನಕ್ಕೂ ಕೂಡ ಅನೇಕ ವಿಚಾರಗಳನ್ನ ಅವ್ರು ಮಾತಾಡ್ತಾ ಇರ್ತಾರೆ ಬಂದು, ಇಲ್ಲ ಇಲ್ಲಿ ಆಸ್ಪತ್ರೆ ಇದು ಸರಿ ಹೋಗ್ಬೇಕು, ಬಹಳಷ್ಟು ತೊಂದರೆಗಳಿದಾವೆ ಅನ್ನೋದನ್ನ ವಿಚಾರಗಳನ್ನು ನನಗೆ ಆಗಾಗ ನನ್ನ ಗಮನಕ್ಕೆ ಡಾಕ್ಟರ್ ಮಾಂತೇಶ್ ಅವರು, ಟಿಪ್ಪು ಭಂಡಾರಿ ಅವರು ತರ್ತಾ ಇರ್ತಾರೆ. ಅದಕ್ಕೆ ಆ ಉದ್ದೇಶದಿಂದಲೇ ಇವತ್ತು ಇಲ್ಲಿ ಏನು ಮೂಲಭೂತ ಸೌಕರ್ಯಗಳು ಸುಮಾರು 11 ಕಾಮಗಾರಿಯನ್ನು ಇವತ್ತು ಆಸ್ಪತ್ರೆಯಲ್ಲಿ ಏನು ಅವಶ್ಯಕತೆ ಇರುವಂಥದ್ದು ಅವನ್ನೆಲ್ಲವನ್ನು ಕೂಡ ಇವತ್ತು ಮಾಡೋದಕ್ಕೆ ಈಗ 85 ಲಕ್ಷ ರೂಪಾಯಿಯನ್ನು ಸರ್ಕಾರ ಕೊಡ್ ಮಾಡಿದೆ. ಬಹುತೇಕ ಈ ಆಸ್ಪತ್ರೆಯನ್ನ ನಾವು ಮೇಲ್ದರ್ಜೆಗೆ ಏರಿಸಬೇಕಾಗಿದೆ, 100 ಹಾಸಿಗೆ ಆಸ್ಪತ್ರೆಗಾಗಿ ಮಾಡಬೇಕಾಗಿದೆ. ಯಾಕಂದ್ರೆ ಆ ಕಾರ್ಯ ಕೂಡ ಪ್ರಗತಿಯಲ್ಲಿದೆ. ಅದನ್ನು ಶೀಘ್ರದಲ್ಲೇ ಇದನ್ನ 50 ಹಾಸಿಗೆ ಇದ್ದಿದ್ದನ್ನು 100 ಹಾಸಿಗೆ ಆಸ್ಪತ್ರೆಯನ್ನಾಗಿ ನಾವು ಮಾಡೇ ಮಾಡ್ತೀವಿ ಅನ್ನೋದು ಮಾತನ್ನು ಕೂಡ ನಾನು ಕೂಡ ಇಚ್ಛೆ ಪಡ್ತೇನೆ.